ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೇಡಮ್, ನೀವು ಹಿಂದೆ ಬನ್ನಿ. ಮೇಡಮ್, ಹಿಂದೆ ಬರ್ರಿ.
ಪದವೀಧರರು ಕೋರ್ಟಲ್ಲಿ ಬರುವುದು ಬಹಳ ಖುಷಿ ಆಗುತ್ತೆ. ನಾನು ನನ್ನ ಪ್ರೊಫೆಷನಲ್ ಜೀವನದಲ್ಲಿ ಜಾಸ್ತಿ ಕೋರ್ಟ್ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಈ ಅಡ್ಮಿನಿಸ್ಟ್ರೇಟಿವ್ ಸೈಡ್ ಬಂದ ಮೇಲೆ ಇವತ್ತು I think if I remember, ನಾನು ಕೋರ್ಟಲ್ಲಿ ಎವಿಡೆನ್ಸ್ಗೋಸ್ಕರ ಸುಮಾರು ಸತಿ ಹೋಗಿದ್ದೀನಿ ಮೇಡಮ್. ಬಟ್ ಫಾರ್ ಈ ಇಂದು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನನಗೆ ಭಾಳ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ, ಬಹುಶಃ ತಾವು ಎಲ್ಲರೂ ಈ ರೀಡ್ ಸಂಸ್ಥೆ ಬಗ್ಗೆ ಅಷ್ಟು ಕೇಳಿದರೆ ಏನು ಗೊತ್ತಿಲ್ಲ. ಆದರೆ ನಾನು ನನ್ನ 2 ವರ್ಷ ಕಾಲದಲ್ಲಿ ಇಲ್ಲಿ Ballariಯಲ್ಲಿ ಇದ್ದಾಗ ಭಾಳಷ್ಟು ಸಂದರ್ಭಗಳಲ್ಲಿ ಅವ್ರ ಜೊತೆ ಇಂಟರಾಕ್ಟ್ ಮಾಡಿದ್ದೀನಿ. ಇವತ್ತು ಈ ಒಂದು ಕಾರ್ಯಕ್ರಮನ ಏನು ಹಮ್ಮಿಕೊಳ್ಳಲಾಗಿದೆ, ಇದು ಭಾಳ ಹೆಮ್ಮೆದ ವಿಚಾರ. ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ, ನಾವು ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿ ಮಕ್ಕಳ ಪರಿಸ್ಥಿತಿ ಸ್ವಲ್ಪ ಹಿಂದುಳಿದ ಏನು ಪರಿಸ್ಥಿತಿ ಇದೆ. ಅದನ್ನು ಸರಿಪಡಿಸಲಿಕ್ಕೆ ಅವರು ವಿದ್ಯಾಭ್ಯಾಸ ಇರ್ಬೋದು, ಅವರ ಪೋಷಣೆಗಾಗಿ ಏನು, ಅವ್ರ ಮಕ್ಕಳ ರಕ್ಷಣೆಗಾಗಿ ಏನು ಈ ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ವತಿಯಿಂದ, ರೀಡ್ ಸಂಸ್ಥೆ ವತಿಯಿಂದ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ವತಿಯಿಂದ ಈ ಒಂದು ಒಳ್ಳೆ ಇನಿಷಿಯೇಟಿವ್ ಮಾಡಲಾಗಿದೆ. ಭಾಳ ಇದರಿಂದ ಮಕ್ಕಳಿಗೆ ಒಳ್ಳೆ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಹೀಗೆ ಬಹಳಷ್ಟು CSR ಆಕ್ಟಿವಿಟೀಸ್ಗಳನ್ನು ಅವರು ಮಾಡ್ತಿದ್ದಾರೆ. So because of this initiative also, ತಮಗೆಲ್ಲರೂ ಗೊತ್ತಿದ್ದಾಗೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಮೇಲೆ ಏನು ಕ್ರೈಮ್ಸ್ ಇದಾವೆ, ಅದು ಜಾಸ್ತಿ ಆಗ್ತಾ ಇದೆ. ಈ ಪೋಕ್ಸೋ ಇರ್ಬೋದು, ಬೇರೆ ಡೊಮೆಸ್ಟಿಕ್ ವೈಲೆನ್ಸ್ ಇರ್ಬೋದು. ಅಂದರೆ ಡೊಮೆಸ್ಟಿಕ್ ವೈಲೆನ್ಸ್ ಅಂದರೆ ಎಲ್ಲ ರೀತಿ ವೈಲೆನ್ಸ್ ಇರುತ್ತೆ ಮತ್ತು ಚೈಲ್ಡ್ ಲೇಬರ್ ಇರ್ಬೋದು. ಇವೆಲ್ಲ ಈ ಏನು ಕಾನೂನು ಚೌಕಟ್ಟು ಹೊರಗಡೆ ಇರ್ತಕ್ಕಂಥ ಚಟುವಟಿಕೆಗಳನ್ನು ತಡೆ ಹಿಡಿಲಿಕ್ಕೆ ಈ ಒಂದು ಪುಸ್ತಕ ಮುಖಾಂತರ ನಮ್ಮ ಸ್ಕೂಲಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಅವ್ರ ರೈಟ್ಸ್ ಬಗ್ಗೆ, ಕಾನೂನು ಅರಿವು ಬಗ್ಗೆ ಒಂದು ತಿಳುವಳಿಕೆ ಕೊಡಬೇಕು ಅಂತ ಒಂದು ಒಳ್ಳೆ ಇನಿಷಿಯೇಟಿವ್ ತಗೊಳ್ಳಲಾಗಿದೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾನು ರಾಜೇಶ್ ಸರ್ ಜೊತೆ ರೆಗ್ಯುಲರ್ ಆಗಿ ಟಚಲ್ಲಿ ಇರ್ತೇನೆ. ಯಾಕಂದರೆ ಅವರು DLSA ಮುಖಾಂತರ ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ನಮ್ಮ ಜಿಲ್ಲೆಯಲ್ಲಿ DLSA ಮುಖಾಂತರ ಸುಮಾರು ಕಾರ್ಯಕ್ರಮ ಆಗಿದೆ. ನಾವು ಮತ್ತು ಮೇಡಮ್ ಅವರು ಮಾತಾಡಬೇಕಾದ್ರೆ ಯಾವ ಯಾವ ರೀತಿ ಅಂಡರ್ ಟ್ರಯಲ್ಸ್ ಇರ್ಬೋದು ಅಥವಾ ಬೇರೆ ಚೈಲ್ಡ್ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಮಹಿಳಾ ರಕ್ಷಣೆಗಾಗಿ ಏನಾದರೂ ಇಶ್ಯೂಸ್ ಇರ್ಬೋದು, ಅದ್ರ ಬಗ್ಗೆ ಭಾಳಷ್ಟು ಇನಿಷಿಯೇಟಿವ್ ಆಗಲಿ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಈ ವಿಷಯವಾಗಿ ಜಿಲ್ಲಾಡಳಿತ ಮತ್ತು ನಮ್ಮ DLSA ಮುಖಾಂತರ ಸಾಕಷ್ಟು ಇನಿಷಿಯೇಟಿವ್ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆದು ಇಲ್ಲಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ.
20 ವರ್ಷಗಳಿಂದ ರೀಡ್ ಸಂಸ್ಥೆ ಮಕ್ಕಳೊಂದಿಗೆ, ಮಹಿಳೆಯರೊಂದಿಗೆ Ballari ಮತ್ತು Koppal ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಅದರ ಅಂಗವಾಗಿ ಮಹಿಳೆಯರು, ಮಕ್ಕಳು, ಯುವಕರು, ಯುವತಿಯರು ಮತ್ತು ಸರ್ಕಾರ ಇಲಾಖೆಯೊಂದಿಗೆ ನಾವು ಕೆಲಸ ಮಾಡ್ತಾ ಇದ್ವಿ. ಈ ಅಂಗವಾಗಿ ನಾವು ಒಂದು ಸಾರಿ ಕಳೆದ 6 ತಿಂಗಳ ಹಿಂದೆ ಗೌರವಾನ್ವಿತ ನ್ಯಾಯಾಧೀಶರಾದ KG ಶಾಂತಿ ಮೇಡಮನ್ನು ನಾವು ಭೇಟಿಯಾದ್ವಿ. ಭೇಟಿಯಾಗಿ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಮಟ್ಟದ ಬಾಲ್ಯ ಕಾಯ್ದೆ ತಿದ್ದುಪಡಿ ಸಂಬಂಧಪಟ್ಟಂತೆ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ನಾವು ಏರ್ಪಡಿಸಿದ್ದು. ಅದಕ್ಕೆ ಮೇಡಮನ್ನು ಆಹ್ವಾನಿಸೋಕ್ಕೆ ನಾವು ಬಂದಿದ್ವಿ. ಆಗ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಅವ್ರು ಕೇಳಿ, ನೀವು ಮಕ್ಕಳಿಗೆ ಗೋಸ್ಕರ ಏನಾದರೂ ಮಾಡಿದರೆ ಒಳ್ಳೆಯದು, ಮಕ್ಕಳಿಗೆ ನೇರವಾಗಿ ತಲುಪುವಂಥ ಅಂಶಗಳನ್ನು ಇಟ್ಟುಕೊಂಡು ಸಾಮಾಜಿಕ ಸಮಸ್ಯೆಗಳು ಮತ್ತು ಕಾನೂನುಗಳನ್ನು ಮಕ್ಕಳಿಗೆ ಕೊಡುವಂಥದ್ದು ಮಾಡಿದರೆ ಅದರಿಂದ ಪರಿಣಾಮ ತುಂಬ ಆಗುತ್ತೆ. ಮಕ್ಕಳೇ ಅದರಿಂದ ಶಕ್ತಿವಂತರಾಗಿ ಎಂಪವರ್ ಆಗಿ ಈ ಬಾಲ್ಯ ಅನಿಷ್ಟ ಪದ್ಧತಿಗಳು ತಡೆಯೋದಕ್ಕೆ ಅಥವಾ ಬಾಲಕಾರ್ಮಿಕ ಪದ್ಧತಿ, ಪೋಕ್ಸೋ ಈ ಥರ ವಿಚಾರಗಳು ತಡೆಯೋಕ್ಕೆ ಸಹಾಯಕವಾಗುತ್ತೆ. ಯಾಕೆ ಮಕ್ಕಳಿಗೆ ಪ್ರೇಯರ್ ಆದ ನಂತರ ಒಂದು 5-10 ನಿಮಿಷ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.